ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಜೀವನದಲ್ಲಿ ಸಾಧನೆಗಳಿರಲಿ. ನಿನ್ನ ಗುರಿಯನ್ನು ಸಾಧಿಸಲು ನಿನ್ನಲ್ಲಿರಬೇಕಾದ ಎಲ್ಲ ಅರ್ಹತೆಗಳು ನಿನ್ನಲ್ಲಿವೆ. ಯಾರು ಏನು ಹೇಳುತ್ತಾರೋ ಎನ್ನುವ ಆಲೋಚನೆ ಇದ್ದರೆ ನೀನು ತನ್ನ ಮೇಲೆ ನಂಬಿಕೆಯನ್ನು ಹೊಂದಿಲ್ಲವೆಂದು ಅರ್ಥ. ತನ್ನ ಮೇಲೆ ನಂಬಿಕೆಯನ್ನು ತೋರಿಸು. ನನ್ನ ಮಗುವಾಗಿರುವ ನೀನು ಮಹಾಶಕ್ತಿಶಾಲಿ ಎಂದು ನಂಬು. ನಿನ್ನ ಉದ್ದೇಶವನ್ನು, ನಿನ್ನ ಸಾಮರ್ಥ್ಯವನ್ನು ನೀನೇ ಪ್ರಶ್ನಿಸಬೇಡ. ಒಂದು ವರಪ್ರಸಾದವಾಗಿ ನಾನು ನಿನ್ನನ್ನು ಈ ಭೂಮಿಗೆ ನೀಡಿರುವೆನು. ನಿನ್ನ ಅನನ್ಯತೆ, ನಿನ್ನ ವಿಶೇಷತೆ, ನಿನ್ನ ಸಾಮರ್ಥ್ಯದಲ್ಲಿ ನಿನಗೆ ನಂಬಿಕೆ ಇರಲಿ. ನೀನು ನಿನ್ನ ಕುಟುಂಬಕ್ಕೆ, ನಿನ್ನ ಸ್ನೇಹಿತರಿಗೆ, ಈ ಸಮಾಜಕ್ಕೆ, ಈ ಪ್ರಪಂಚಕ್ಕೆ ಬಹಳ ಮುಖ್ಯ. ನಿನ್ನ ಜೀವನ ನನ್ನ ಹೊಣೆ. ನಿನ್ನ ಕರ್ಮಾನುಸಾರವಾಗಿ ನಿನಗೆ ಎಲ್ಲ ಸಿಗುತ್ತದೆ, ನಿನಗೆ ಒಳ್ಳೆಯದೇ ಆಗುತ್ತದೆ. ನೀನು ಮಾಡಿದ ಪಾಪ ಪುಣ್ಯಗಳ ಬಗ್ಗೆ ಅತಿಯಾಗಿ ಯೋಚಿಸಬೇಡ. ನೀನು ಮಾಡಬಹುದಾದ ಒಳ್ಳೆಯ ಕಾರ್ಯಗಳಲ್ಲಿ ಮಾತ್ರವೇ ನಿನ್ನ ಗಮನವಿರಲಿ. ಕ್ಷಮೆಯನ್ನು ನೀಡದ ತನಕ ನಿನ್ನ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗೆ ಸ್ಥಾನವಿರುವುದಿಲ್ಲ. ಕ್ಷಮಿಸುವುದರಿಂದ ನಿನ್ನಲ್ಲಿ ಯಾರಿಗೋಸ್ಕರವೂ ಕೆಟ್ಟ ಭಾವನೆ ಉಂಟಾಗಲು ಸಾಧ್ಯವಿಲ್ಲ. ಅದೇ ಕರ್ಮ. ಯಾರಿಗೋಸ್ಕರವೂ ನಿನ್ನ ಮನಸ್ಸಿನಲ್ಲಿ ಕೋಪವನ್ನು ಬೆಳೆಸಿಕೊಳ್ಳಬೇಡ. ಎಲ್ಲರಿಗೋಸ್ಕರ ನಿನ್ನ ಮನಸ್ಸಿನಲ್ಲಿ ಕರುಣೆ ಇರಲಿ. ಎಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ದೇವರು ನೀಡಲಿ ಎಂದು ಪ್ರಾರ್ಥನೆ ಇರಲಿ.
ನನ್ನ ಮಗುವೆ, ನಿನ್ನ ಮನಃಶಾಂತಿಯಾಗಿ ನಿನ್ನ ಈ ಸಾಯಿ ನಿನ್ನ ಜೊತೆಯೇ ಇದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.